My friends, we are going to passionately seek the Lord today and ask God to bless us from the bottom of his heart. He will surely do it. And he speaks to us today from Psalm 34 8. Taste and see that the Lord is good. ಯಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ ಐ ವಾಸ್ ಯಂಗ್ ಅಂಡ್ ಸ್ಟಡಿಂಗ್ ಇನ್ ಮೈ ಕಜಿನ್ಸ್ ಹೌಸ್ ನಾನು ಚಿಕ್ಕವನಾಗಿದ್ದಾಗ ಸೋದರ ಸಹೋದರನ ಮನೆಯಲ್ಲಿ ವ್ಯಾಸಂಗ ಮಾಡುತ್ತಿರುವಾಗ ಐ ಡಿಡ್ನ್ ಲೈಕ್ ಟು ಈಟ್ ನೂಡ್ಲ್ಸ್ ಅಟ್ ದಟ್ ಟೈಮ್ ಆ ಸಮಯದಲ್ಲಿ ನೂಡಲ್ ತಿನ್ನುವುದಕ್ಕೆ ನನಗೆ ಇಷ್ಟವಿರಲಿಲ್ಲ ಬಟ್ ವಿಥೌಟ್ ಮೈ ನಾಲೆಜ್ ಶಿ ಕುಕ್ಡ್ ಇಟ್ ಅಂಡ್ ಹಾಗೆ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಹಾಗೆ ಅದನ್ನು ಮಾಡಿದರು ಕೊಟ್ಟರು ಅದು ಊಟ ಮಾಡಿದಾಗ ಅದು ಬಹಳ ಚೆನ್ನಾಗಿತ್ತು ಮತ್ತು ಈ ಫ್ರೈಡ್ ರೈಸ್ ಬಹಳ ಚೆನ್ನಾಗಿದೆ ಎಂದು ನಾನು ಹೇಳಿದೆನು ನೂಡಲ್ಸ್ ತಿಂದಿದೆಯಾ ಎಂದು ಅವರು ಹೇಳಿದರು ರುಚಿ ಇಲ್ಲ ಎಂದು ನಾವು ಹೇಳಬಾರದು ಎಸ್ ವಿ ಆಲ್ಸೋ ಹ್ಯಾವ್ ಪರ್ಸೆಪ್ಷನ್ ಅಬೌಟ್ ಕುರಿತಾಗಿ ವಿಭಿನ್ನ ತಿಳುವಳಿಕೆ ನಮಗೆ ಇದೆ ಬೇಸ್ಡ್ ಆನ್ ವಾಟ್ ಜನರು ಏನು ಹೇಳುತ್ತಾರೆ ಅದರ ಮೇಲೆ ಬೇಸ್ಡ್ ಆನ್ ವಾಟ್ ನೀವು ಕೇಳಿದರ ಮೇಲೆ ತಿಳಿದೀರಿ ನಮ್ಮ ಒಂದು ಯವನಸ್ಥರ ಸಮ್ಮೇಳನದಲ್ಲಿ ಯವನಸ್ಥನು ನಾಸ್ತಿಕನಾಗಿದ್ದನು ಮತ್ತು ಯೇಸುವಿನಲ್ಲಿ ನಂಬಿಕೆ ಇಡುತ್ತಿರಲಿಲ್ಲ He said, I was living a lavish uh, lifestyle, having fun, uh, involving in all the habits. Because I didn't believe there was a God. But in the prayer time, ಆದರೆ ಪ್ರಾರ್ಥನಾ ಸಮಯದಲ್ಲಿ ಮೈ ಮೈ ನಾಲೆಜ್ ಐಸ್ ನನಗೆ ಗೊತ್ತಿಲ್ಲದೆ ನನ್ನ ಕಣ್ಣಲ್ಲಿ ನೀರು ಬರುತ್ತಿದ್ದವು ಮೈ ಹಾರ್ಟ್ ವಾಸ್ ಫುಲ್ ಆಫ್ ಮತ್ತು ನನ್ನ ಹೃದಯ ಐ ಹ್ಯಾಡ್ ದಿಸ್ ಫೀಲಿಂಗ್ ಬಿಫೋರ್ ಹಿಂದೆ ಇಂತಹ ಅನುಭವ ಎಂದೂ ನನಗೆ ಆಗಲೇ ಇಲ್ಲ ಐ ಫೌಂಡ್ ಅಬೌಟ್ ದ ಲವ್ ಆಫ್ ಜೀಸಸ್ ಓನ್ಲಿ ಇಂದು ಮಾತ್ರ ನಾನು ಯೇಸುವಿನ ಪ್ರೀತಿ ಅನುಭವಿಸಿದ್ದೇನೆ ಮೈ ಫ್ರೆಂಡ್ಸ್ ನನ್ನ ಸ್ನೇಹಿತರೆ ಗುಡ್ ಆತನು ಬಹಳ ಒಳ್ಳೆಯವನು

Help us to taste and see how great you are. To feel your marvelous presence, your comforting presence, your healing presence, your loving and guiding presence. If you come into us, we feel we have everything, Lord. So fill your children. Give them your holy. ಸ್ಪಿರಿಟ್ ನಿನ್ನ ಪವಿತ್ರ ಆತ್ಮನನ್ನು ಕೊಡು ದರ್ ಹಾರ್ಟ್ಸ್ ಬಿ ಫುಲ್ ಆಫ್ ಯೋರ್ ಸ್ಪಿರಿಟ್ ಅವರ ಹೃದಯಗಳು ನಿನ್ನ ಆತ್ಮನಿಂದ ತುಂಬಲಿ ಎವ್ರಿ ಲೀವ್ ಅಸ್ ಎಲ್ಲ ಕೆಟ್ಟತನ ನಮ್ಮಿಂದ ಹೋಗಲಿ ಎವ್ರಿ ನೆಗೆಟಿವಿಟಿ ಎಲ್ಲ ನಕಾರಾತ್ಮಕ ನಮ್ಮಿಂದ ಹೋಗಲಿ ಎವ್ರಿ ಸಾರೋ ಲೀವ್ ಲಾ ಎಲ್ಲ ದುಃಖ ಹೊರಟು ಹೋಗಲಿ ಕರ್ತನೆ ಓನ್ಲಿ ದ ರಿಚ್ನೆಸ್ ಆಫ್ ದ ಗ್ಲೋರಿ ಆಫ್ ಗಾಡ್ ದೇವರ ಐಶ್ವರ್ಯದ ಪ್ರಭಾವ ಮಾತ್ರ ನಮ್ಮ ಒಳಗಡೆ ವಾಸಿಸಲಿ ಎಂಜಾಯ್ ಪ್ರಸನ್ನತೆ ಆನಂದಿಸುತ್ತೇವೆಸ್ ಪ್ರತಿ ದಿನ ನಿನ್ನನ್ನು ಹೊತ್ತುಕೊಳ್ಳುವಂತೆ ಸಹಾಯ ಮಾಡು ಜೀಸಸ್ ನಾಮದಲ್ಲಿ ಗಾಡ್ ಯು ದೇವರು ನಿಮ್ಮನ್ನು ಆಶೀರ್ವದಿಸಲಿ ಮೈ ಫ್ರೆಂಡ್ ನನ್ನ ಅಮೂಲ್ಯ ಸ್ನೇಹಿತನೆ ಥ್ರೂ ದ ಟೆಲಿವಿಷನ್ ಪ್ರೋಗ್ರಾಂ ಟಿವಿ ಕಾರ್ಯಕ್ರಮದ ಮೂಲಕ we ಮೀಡಿಯಾ out ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ ಎವ್ರಿ ಡೇ ಪ್ರತಿ ಸಾವಿರಾರು ಜನರಿಗೆ ಕಳಿಸಿ ಕೊಡುತ್ತೇವೆ God's power flows into the people. Miracles happen. Tears are wiped away. Are Lives are built. We are looking for sponsors for every program that comes through social media every day. Every day and as your co-sponsor or sponsor, we'll have your names there and your prayer requests, and I'll be personally praying for you. ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡ್ ವಿಲ್ ಬ್ಲೆಸ್ ಯು ದೇವರು ನಿಮ್ಮನ್ನ ಆಶೀರ್ವದಿಸುತ್ತಾರೆ I'll send you a copy also ನಿಮಗೆ ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ When you have the birthday, <inaudible> your birthday or your loved one's birthday, wedding anniversary, or the loss of a loved one, a memorial day, <inaudible> or a Thanksgiving offering, or giving one month's salary as the first month's salary when you get a job. You can honor God. All your donations are going for the service of the people in the name of Jesus. Here's how you can. ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ ವೆಬ್ಸೈಟ್ ಡಬ್ಲ್ಯೂ ಡಾಟ್ ಕಾಲ್ಸ್ ಡಾಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು